ಶ್ರೀ ನಳಂದ ವಿದ್ಯಾ ಮಂದಿರ ಶಾಲೆಯಲ್ಲಿ ಎಸ್ ರಾಧಾಕೃಷ್ಣ ರವರ 141ನೇ ಜನ್ಮದಿನ ಹಾಗೂ ಶಿಕ್ಷಕರ ದಿನಾಚರಣೆ. ಕಲಿತು ಕಲಿಸುವವರೇ ಉತ್ತಮ ಗುರು ಆಗಬಲ್ಲರು ಎಸ್ ಗೋಪಾಲ್ ಕೃಷ್ಣ. ಚಿಂತಾಮಣಿ ನಗರದ ಸುಣ್ಣಶೆಟ್ಟಹಳ್ಳಿ ಬಡಾವಣೆಯ ಪ್ರೇಮ್ ನಗರ್ ರಸ್ತೆಯಲ್ಲಿರುವ ಶ್ರೀ ನಳಂದ ವಿದ್ಯಾ ಮಂದಿರ ಶಾಲೆಯಲ್ಲಿ ವಿಭಿನ್ನ ರೀತಿಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಿ ಪೋಷಕರ ಗಮನ ಸೆಳೆಯಲಾಯಿತು. ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಸಿಹಿ ಹಂಚಿ, ಹೂವಿನ ಸುರಿಮಳೆ ಸುರಿದು ಸ್ವಾಗತ ಕೋರಿದ ನಂತರ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಕೊಡಬೇಕಾದ ಗೌರವದ ಬಗ್ಗೆ ತಮ್ಮ ತಮ್ಮ ಶೈಲಿಯಲ್ಲಿ ಭಾಷಣ ಮಾಡಿ ಶಾಲೆಯ ಆಡಳಿತ ಮಂಡಳಿಯ ಹಾಗೂ ಶಿಕ್ಷಕರ ಮನ ಗೆದ್ದರು. ನಂತರ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಿ ಅವರನ್ನು, ಅವರ ಕೊಡುಗೆಗಳನ್ನು ಸ್ಮರಿಸಿದರು. ನಂತರ ಶಾಲೆಯ ಅಧ್ಯಕ್ಷರಾದ ಎಸ್ ಗೋಪಾಲ್ ಕೃಷ್ಣ ಮಾತನಾಡಿ, ಸೆಪ್ಟೆಂಬರ್ 5ರಂದು ದೇಶಾದ್ಯಂತ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಲಾಗುತ್ತದೆ. ಆದರ್ಶ ಶಿಕ್ಷಕರಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರನ್ನು ಸ್ಮರಿಸುವ ದಿನ. ಜೊತೆಗೆ ದೇಶದಲ್ಲಿರೋ ಎಲ್ಲ ಶಿಕ್ಷಕರಿಗೂ ವಿದ್ಯಾರ್ಥಿಗಳು ಶುಭಾಶಯ ತಿಳಿಸುವ ಶುಭಗಳಿಗೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ, ಭವಿಷ್ಯ, ಯಶಸ್ಸಿಗೆ ಹೀಗೆ ಸಾಲು ಸಾಲು ವಿಚಾರಗಳನ್ನು ತಿಳಿ ಹೇಳುವುದಕ್ಕೆ ಶಿಕ್ಷಕರು ತುಂಬಾ ಮುಖ್ಯ ಎಂದು ಹೇಳಿದರು. ನಂತರ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಶಾಲೆಯ ಎಲ್ಲಾ ಶಿಕ್ಷಕರಿಗೆ ಉಡುಗೊರೆ ನೀಡಲಾಯಿತು. ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ವೇಳೆ ಗೋಪಾಲಕೃಷ್ಣ, ಕಾರ್ಯದರ್ಶಿ ಜಿಎಸ್ ಶಿವಪ್ರಕಾಶ್ ರಾವ್, ಖಜಾಂಚಿ ಎಸ್ ವಿಜಯಕುಮಾರ್ ಹಾಗೂ ಮುಖ್ಯೋಪಾಧ್ಯಾಯರಾದ ಡಿಎನ್ ನಾಗರತ್ನ, ಶಾಲಾ ಶಿಕ್ಷಕರಾದ ರೇಣುಕಾ ಎಂ, ತಬಸಂ ಸುಲ್ತಾನ, ಮಂಜುಳಾ ಎಂ, ಜ್ಯೋತಿ ಎಂ, ವಿಜಯಲಕ್ಷ್ಮಿ, ಕಮಲಮ್ಮ, ಪದ್ಮಾವತಮ್ಮ S, Vanitha R, Roshini T, Anita V, Mamata BK, Swapna V, Anusha, Narayanaswamy BV, Chowdareddy N, Mohana Murali, Akram Pasha, Ramu, dance master Keshava, Nataraj, Narasimhappa, Krishna ಸೇರಿದಂತೆ ಮತ್ತಿತರರು ಇದ್ದರು.
अश्वपूर्णाकुलेक्षणं विषीदन्तमिदं वाक्यम् उवाच मधुसूदन। श्रीभगवानुवाच कुतस्त्वकश्मलमिदं विषमे समुपस्थितम् अनार्याजुष्टमस्वर्ग्यम् मकीकीर्तनमर्जुन क्लैब्यं मा स्वकमपार्थ भोक्तुं वैषमपीह लोके हत्वार्थकामास्तु गुरूनिहैव भुञ्जीय भोगान् रुधिरप्रदिग्धान् न चैतद्विद्म कतरन्नो गरीयो यद्वा जयेम यदि वा नो जयेयुः यानेव हत्वा न जीविषाम मुखे धार्तराष्ट्र कार्पण्यदोषो वहतः स्वभावः श्रुत्वा मित्वा धर्मसम्मूढचेता यच्छ्रेयसन्देहं शानि मां प्रपन्नं न हि प्रपश्यामि महापनुद्य यच्छोकमुच्छोषणमिन्द्रियाणाम् अवाप्य भूमावसुपत्रबुद्धम् राजन् सुरानपि चाधिपत्यम्। सञ्जय उवाच एवमुक्ता ऋषिकेशः गुडाकेशः परन्तप न योत्स्यामि प्रवसन्निव भारत मध्ये विषीदन्तमिदं वचः कौमारं यौवनं जरा तथा देहान्तरप्राप्ति धीरस्तस्य मुच्यते। मातृस्पर्शस्तु कौन्तेय शीतोष्णा सुखदुःखदाः आगमापायिनो नित्याः तान् तितिक्षस्व भारत। यं विना व्यतयन्ते ते पुरुषं पुरुषस्व समदुःखसुखं धीरं।
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಏಕದಂತ ಮೂಷಿಕವಾಹನ ವೇದ ಮುನಿಗಳ ವಂದಿತ ಸಕಲ విద్యకు ఆదికర్త సన్ముని విఘ్నేಶ್ವರ.
ಏನು ಅಂತ ಗೊತ್ತಿದೆಯಾ? ಹೇಳ್ರಿ ನೋಡೋಣ. ಟೀಚರ್ಸ್ ಡೇ ಇನ್ನೊಂದು ಹೆಸರಿದೆ, ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಅಂತ. ಸೊ ಇವತ್ತು ನಮ್ಮ ನಳಂದ ಶಾಲೆಯಲ್ಲಿ ಟೀಚರ್ಸ್ ಡೇ ಏನಂತೀವಿ, ನಿಮಗೆ ಪಾಠವನ್ನು ನೀಡುವಂತ ಉಪಾಧ್ಯಾಯರಿಗೆ. ನೀವು ಇಷ್ಟು ದಿವಸ ವರ್ಷವೆಲ್ಲ ಅವರು ನಿಮಗೆ ಉಪದೇಶ ಮಾಡ್ತಾರೆ ಅಲ್ವೇ? ಇವತ್ತು ಅವ್ರಿಗೆ ನಾವು ಉಪದೇಶ ಹೇಳೋಣ. ಉಪದೇಶನ ಉತ್ಪೂರ್ವಕ ಸ್ವಾಗತಗಳನ್ನು, ವಂದನೆಗಳ. ನಿಮ್ಮ ವಿದ್ಯೆಗೆ, ನಿಮ್ಮ ಒಂದು ಅಭಿವೃದ್ಧಿಗೆ ಅವರು ಕಾಳಜಿ ವಹಿಸಿ ತಮ್ಮ ಶ್ರಮವನ್ನ ನಿಮಗೆ ದಾರಿ ಎಳೀತಾ ಇದ್ದಾರೆ. ದಾರಿ ಅಂದರೆ ನಿಮಗೆ ಒಳ್ಳೆಯ ನೀತಿ ಪಾಠಗಳು, ಪುಸ್ತಕದ ಒಂದು ಬದಲಾವಣೆಯಾದಂಥ ವಿದ್ಯೆಯನ್ನ ಹೇಳಿಕೊಡೋ ರೀತಿಯಲ್ಲಿ ನಮ್ಮ ಉಪಾಧ್ಯಾಯ ವಿಂಗರಿದ್ದಾರೆ. ಅಂಥ ಉಪಾಧ್ಯಾಯರನ್ನು ಸ್ಮರಣೆ ಮಾಡೋದು, ನಾವಿವತ್ತು ಜ್ಞಾಪಿಸ್ಕೊಳ್ಳೋದು, ಅವರ ಒಂದು ದಿನಾಚರಣೆಯನ್ನ ನಾವಿವತ್ತು ಮಾಡ್ತಾ ಇದ್ದೀವಿ. ಸೊ ಈ ನಳಂದ ಶಾಲೆಯಲ್ಲಿ ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಅಂತಹ ಒಂದು ಕಾರ್ಯಕ್ರಮವನ್ನು ಈ ದಿವಸ ನಾವು ನೆರವೇರಿಸ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಈ ದಿವಸ ನಮ್ಮ ಶಾಲೆಯ ವಿಜೃಂಭಣೆ ರೀತಿಯಲ್ಲಿ ನಿಮಗೆ ಬಹಳ ಉಲ್ಲಾಸವನ್ನು, ಶ್ರೇಯೋಭಿಲಾಷವನ್ನು, ಅನಂತ ಖುಷಿ. ಖುಷಿ ಅಂದರೆ ಏನಂತ ಆಗ್ತದೆ? ಇವತ್ತು ನಾವು ಅವರ ರಾಧಾಕೃಷ್ಣರವರ ಜನ್ಮದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಯಾಕೆ ರಾಧಾಕೃಷ್ಣ ಜನ್ಮದಿನಾಚರಣೆ ಮಾಡಬೇಕು? ಅವರು ನಮ್ಮ ಭಾರತ ದೇಶದ ಮೊದಲನೇ ಪ್ರಧಾನಮಂತ್ರಿಗಳಾಗಿದ್ದರು, ಆ ರಾಷ್ಟ್ರಪತಿಗಳಾಗಿದ್ದರು. ಆ ರಾಷ್ಟ್ರಪತಿಗಳಾದಂಥವರು ತಮ್ಮ ದಿನಾಚರಣೆಯನ್ನು ನಾವು ಮಾಡಬೇಡಿ ಅಂತ ಜನರಿಗೆ ಉಪದೇಶ ಮಾಡಿ ಅವ್ರು ಬಿಟ್ಬಿಟ್ಟಿದ್ದಾರೆ, ನನ್ನ ದಿನಾಚರಣೆ ನೀವು ಮಾಡಬೇಡಿ ಅಂತ. ಅವರು ಮಾಡಬೇಡಿ ಅಂತ ಹೇಳಿದ್ರು. ನಾವು ನಮ್ಮ ಕರ್ನಾಟಕದಾದ್ಯಂತ ಇಂಡಿಯಾ ಪ್ರಯುಕ್ತವಾಗಿ ಅವರ ಒಂದು ಜನ್ಮ ದಿನಾಚರಣೆಯನ್ನ ಉಪಾಧ್ಯಾಯರ ಅವರ ಒಂದು ಶ್ರಮಕ್ಕೆ ತಕ್ಕ ಫಲಿತವನ್ನು ನೀಡ್ತಾ ಇರುವಂಥ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅವರು ಉಪಾಧ್ಯಾಯರು ನಮ್ಮ ಕಾಳಜಿ ವಹಿಸಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಬೋಧನೆ ಮಾಡಿ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿ ಬೆಳವಣಿಗೆ ಆಗಿ ಒಳ್ಳೆಯ ಅವರ ಒಂದು ಸ್ಥಾನ, ಉಜ್ವಲವಾದ ಸ್ಥಾನವನ್ನು ಪಡೆಯಲಿ ಅಂತ ಒಂದು ಆಶಯ ಮಾಡಿಕೊಂಡು ಇವರ ಒಂದು ಮುಂದೆ ಆಗುವಂಥ ಡಾಕ್ಟರ್ ಆಗ್ತಿರೋ, ವಿದ್ಯಾರ್ಥಿಗಳು ಒಂದು ಇಂಜಿನಿಯರ್ ಆಗ್ತಿರೋ, ಅಥವಾ ರಾಜಕಾರಣಿಗಳಾಗ್ತಿರೋ, ಸೈನಿಕರಾಗ್ತಿರೋ, ಅಥವಾ ನಮ್ಮ ಶ್ರಮಕ್ಕೆ ಇರುವಂಥ ರೈತರಾಗ್ತಿರೋ, ನಿಮ್ಮ ಮಟ್ಟಿನಲ್ಲಿ ಒಂದು ಏನು ಕೇಂದ್ರೀಕೃತ ಮಾಡ್ಕೊಂಡಿರ್ತೀರಿ, ಆ ಒಂದು ಗುರಿಯನ್ನ ನೀವು ನೀಡಬೇಕಾಗ್ತದೆ. ಆ ಒಂದು ಗುರಿಯನ್ನು ನೀವು ಸೇರ್ಬೇಕಾಗ್ತದೆ. ಆ ಸೇರುವಂಥ ಗುರಿಗೆ ಮಾರ್ಗದರ್ಶಕರಾಗಿ ನಮ್ಮ ಮಿತ್ರರು, ನಮ್ಮ ಮಾರ್ಗದರ್ಶಕ ನಮ್ಮ ಉಪಾಧ್ಯಾಯರು ಏನಿದ್ದಾರೆ ಅವರು ನೀವು ಮಾರ್ಗವನ್ನು ನೀಡ್ತಾ ಇದ್ದಾರೆ. ಆ ಮಾರ್ಗವನ್ನು ನೀಡುವಂಥ ಒಂದು ಶಾಸ್ತ್ರೀಯವಾದ ಒಂದು ಪದ್ಧತಿಯನ್ನು, ಆ ಒಂದು ಅವಲೋಕವನ್ನು ಇವತ್ತು ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಮ್ಮ ರಾಧಾಕೃಷ್ಣರು ಅಷ್ಟು ಒಳ್ಳೆಯ ಕೆಲಸವನ್ನು, ಅಷ್ಟು ಶ್ರಮಜೀವಿಗಳನ್ನು, ಮಕ್ಕಳ ಮೇಲೆ ಬಹಳ ಅಭಿಲಾಷೆ ನಿಟ್ಟಂಥ ಒಂದು ಮಹಾನ್ ದೇವರು. ಮಕ್ಕಳ ಮೇಲೆ ಬಹಳ ಪ್ರೀತಿ ಇದೆ ಅವರಿಗೆ. ಆ ಮಕ್ಕಳ ಮೇಲೆ ಪ್ರೀತಿ ಇರೋದ್ರಿಂದ ಅವರ ಒಂದು ಪ್ರೀತಿಯ ಅನಿವಾರ್ಯತೆ, ಅವರ ಪ್ರೀತಿಯ ಒಂದು ಮಧುರ ಅನುಭವವನ್ನು ಇವತ್ತು ನಾವೆಲ್ಲರೂ ಅವನು ಪಡೆಯಲಿ ಅಂತ ಹೇಳ್ತಾ ಉಪಾಧ್ಯಾಯರ ಒಂದು ಸ್ಮರಣೆ ಮಾಡಿಕೊಳ್ತಾ ಅವರ ಒಂದು ದಿನಾಚರಣೆ ಇವತ್ತು ನಾವು ಮಾಡ್ತೀವಿ. ಅಂತಹ ದಿನಾಚರಣೆ ಪ್ರಯುಕ್ತ ನಾನು ನಿಮ್ಮಲ್ಲಿ ನಾಲ್ಕು ಮಾತು ಹೇಳೋಕೆ ಅವಕಾಶ ಕೊಡ್ತಾ ಮೇಲೆ.
The values of discipline, dedication and truthness in students. Let us all promise to respect and honor the teachers every day, not only on Teachers' Day. Thank you.
10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಾರಣವೇನೆಂದರೆ ಸೆಪ್ಟೆಂಬರ್ 5ರಂದು ಆಚರಿಸುವ ಶಿಕ್ಷಕರ ದಿನ. ಈ ದಿನವನ್ನು ನಮ್ಮ ದೇಶದಲ್ಲಿ ಮಹಾನ್ ಶಿಕ್ಷಕರಾದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದ ಅಂಗವಾಗಿ ಆಚರಿಸುತ್ತಿದ್ದೇವೆ. ಶಿಕ್ಷಕರದ್ದು ಸಮಾಜದಲ್ಲಿ ಒಂದು ಪ್ರಮುಖ ಸ್ಥಾನ. ಜ್ಞಾನವನ್ನು ಬೋಧಿಸುವುದರ ಜೊತೆಗೆ ಒಳ್ಳೆಯ ಮನುಷ್ಯರಾಗಲು ಒಳ್ಳೆಯ ದಾರಿಯನ್ನು ನೀಡುತ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬುವುದು ಹೇಳುವುದೇನೆಂದರೆ ಶಿಕ್ಷಕರೇ ನಮ್ಮ ಜೀವನದ ನಿಜವಾದ ದಾರಿದೀಪಗಳು. ನಮ್ಮ ಜೀವನದಲ್ಲಿ ನಾವು ಸಾಧನೆ ಮಾಡಬೇಕಿದ್ದರೆ ಪುಸ್ತಕದ ಜ್ಞಾನ ಮಾತ್ರ ಸಾಲದು, ಅದನ್ನು ಅರ್ಥ ಮಾಡಿಸುವವರು ಇರಬೇಕು ಮತ್ತು ಶಿಸ್ತು ಮತ್ತು ಮೌಲ್ಯಗಳನ್ನು ಕಲಿಸುವವರೇ ಶಿಕ್ಷಕರು. ಆದುದರಿಂದ ಇಂದಿನ ದಿನದಲ್ಲಿ ನಾವು ಎಲ್ಲ ಶಿಕ್ಷಕರಿಗೆ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಅರ್ಥ ನೀಡುತ್ತಾ ದಾರಿದೀಪನ ಬೆಳಗೋ ಈ ವಿದ್ಯಾಲಯ, ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈಯನ್ನೋ ಸ್ನೇಹಾಲಯ. ನನ್ನಾನೆ ಆಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು, ನನ್ನಿಂದ ದೂರಾಗದು.
ಶಿಕ್ಷಕ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ, ಅಪರಿಮಿತ ಅವರ ಒಂದು ಕೊಡುಗೆ. ರಾಧಾಕೃಷ್ಣನ್ರವರು 1885 ಸೆಪ್ಟೆಂಬರ್ 5ರಂದು ಈಗಿನ ಸೀಮಾಂಧ್ರ ಹಾಗೂ ತಮಿಳುನಾಡಿನ ಗಡಿಯಲ್ಲಿರ್ತಕ್ಕಂತಹ ತಿರುತ್ತಣಿಯಲ್ಲಿ ಜನಿಸ್ತಾರೆ. ಇವರು ಏನು ಆಗರ್ಭ ಶ್ರೀಮಂತರಲ್ಲ.
ಅವರು ತಿರುಪತಿಯ ಹರ್ಮನ್ಸ್ಬರ್ಗ್ ಶಾಲೆಯಲ್ಲಿ, ಕ್ರೈಸ್ತ ಮಿಷನರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿ ಅಲ್ಲಿಂದ ಕಾಲೇಜು ಶಿಕ್ಷಣವನ್ನು ವೆಲ್ಲೂರಿನ ಓರ್ಸ್ ಕಾಲೇಜಿನಲ್ಲಿ BA bachelor of honours ಪದವಿಯನ್ನು ಅಲ್ಲಿ ಪಡೆದು, ಹಾಗೆಯೇ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದಿರ್ತಕ್ಕಂತಹ ಶ್ರೀಯುತರು. ಸಂಸಾರ ನಿರ್ವಹಣೆನೇ ಕಷ್ಟ ಆಗ್ತಾ ಇತ್ತು. ಆಗ ತನ್ನ ಸಹಪಾಠಿಗಳಂದ್ರೆ ಕೆಳಗಿನ ತರಗತಿಗಳ ವಿದ್ಯಾರ್ಥಿಗಳಿಗೆ ಮನೆ ಪಾಠ ಹೇಳಿ ಹಣ ಗಳಿಸುವುದರ ಮೂಲಕ ಸಂಸಾರವನ್ನು ನಿಭಾಯಿಸ್ತಾ ಇದ್ರು. ಆರ್ಥಿಕ ಪರಿಸ್ಥಿತಿ ಅವರಿಗೆಂದಿಗೂ ತೊಡಕಾಗಲಿಲ್ಲ ಅಂತ ಅವರು ಅಭಿಪ್ರಾಯವನ್ನು ಪಡ್ತಾರೆ. ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದ ಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಸಹಾಯಕ ಶಿಕ್ಷಣಾಧಿಕಾರಿಗಳಾಗಿ ಕರ್ತವ್ಯಕ್ಕೆ ಮೊಟ್ಟ ಮೊದಲು ಪಾದಾರ್ಪಣೆ ಮಾಡ್ತಾರೆ. ಹಾಗೆಯೇ ಅವರು ಹಂತ ಹಂತವಾಗಿ ರಾಜಮುಂಡ್ರಿ, ದೆಹಲಿ, ಬನಾರಸ್, ಕಲ್ಕತ್ತಾ, ಮೈಸೂರು ಯೂನಿವರ್ಸಿಟಿಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಶ್ರೀಯುತರು ಅವರ ಉತ್ತಮ ಸೇವೆಯನ್ನು ಗಮನಿಸಿದಂತಹ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಜವಾಹರ್ಲಾಲ್ ನೆಹರೂರವರು ತುಂಬ ಹತ್ತಿರದಿಂದ ಅವರ ಕರ್ತವ್ಯ ನಿಷ್ಠೆ, ಅವರ ಸೇವೆಯನ್ನು ಗಮನಿಸಿರ್ತಕ್ಕಂತಹ ನೆಹರೂರವರು ರಷ್ಯಾ ಮತ್ತು ಇಂಗ್ಲೆಂಡ್ ದೇಶದ ರಾಯಭಾರಿಗಳನ್ನಾಗಿ ನೇಮಕ ಮಾಡ್ತಾರೆ. ಸಮರ್ಥವಾಗಿ ರಾಯಭಾರಿಯಾಗಿ ಭಾರತ, ರಷ್ಯಾ, ಇಂಗ್ಲೆಂಡ್ ಸಂಬಂಧಗಳನ್ನು ಸುಧಾರಿಸಿ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದು ಅಷ್ಟೇ ಅಲ್ಲದೆ ಭಾರತೀಯ ಸಂಸ್ಕೃತಿಯನ್ನು ಪಾಶ್ಚಿಮಾತ್ಯ ದೇಶಗಳಲ್ಲಿ ಹರಡಿದಂಥ ಕೀರ್ತಿಗೆ ಪಾತ್ರರಾಗ್ತಾರೆ.
ನ್ಯೂ SNR ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ 50ರಿಂದ 70% ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ RK nursing home ಹತ್ತಿರ, HDFC bank 4ನೇ ಅಡ್ಡ ರಸ್ತೆ, KR extension, Chintamani. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು 50ರಿಂದ 70ರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ 50ರಿಂದ 70% ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ SNR ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ.